ವಿವೇಕ್ ಹೆಬ್ಬಾರ್ ಅವರ ನೇತೃತ್ವದಲ್ಲಿ ಸಾವಿರಾರು ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಸೇರ್ಪಡೆ. ಯಲ್ಲಾಪುರ ಕ್ಷೇತ್ರದ ಯುವ ನಾಯಕರಾದ ವಿವೇಕ್ ಹೆಬ್ಬಾರ್ ಇಂದು ಅಧಿಕೃತವಾಗಿ ಅಪಾರ ಬೆಂಬಲಿಗರ ಸಮ್ಮುಖದಲ್ಲಿ ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ಪಟ್ಟಣದ ಟಿಎಸ್ಎಸ್ ಎದುರು ನಡೆದ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಉಪಾಧ್ಯಕ್ಷ ಐವಾನ್ ಡಿಸೋಜಾ ವಿವೇಕ್ ಹೆಬ್ಬಾರ್ ಅವರಿಗೆ ಪಕ್ಷದ ಶಾಲು ಹಾಕಿ ಬಾವುಟವನ್ನು ನೀಡುವ ಮೂಲಕ ಸೇರ್ಪಡೆ ಮಾಡಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಬನವಾಸಿ ಭಾಗದ ಮುಖಂಡರಾದ ದ್ಯಾಮಣ್ಣ ದೊಡ್ಮನಿ, ಪ್ರಕಾಶ್ ಹೆಗಡೆ, ಮಂಗಳಾ ನಾಯ್ಕ್, ಸಿದ್ದು ನರೇಗಲ್, ಗಣಪತಿ ನಾಯ್ಕ್ ಪಾಶಿ, ಪ್ರಶಾಂತ್ ಗೌಡರ್, ಜಿವಿ ಹೆಗಡೆ, ಭೋಜಪ್ಪ ನಾಯ್ಕ್, ಅರವಿಂದ್ ತಲಗುಂದ, ಮಲ್ಲಸರ್ಜ ಗೌಡ್ರು, ವಿನಯ್ ಗೌಡ್ರು, ಗಜಾನನ್ ಗೌಡ್ರು, ಸುರೇಶ್ ಗಡಿಗೇರಿ, ಮಂಜುನಾಥ್ ನಾಯ್ಕ್, ಶಂಕರ್ ಗೌಡ್ರು, ರಾಜು ಗೌಡ್ರು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ರೂಪಾ ನಾಯ್ಕ್, ಶಶಿಧರ್ ನಾಯ್ಕ್, ರಾಜು ಗೌಡ್ರು, ಬಿಎಸ್ ರಂಗಣ್ಣ, ಉಮೇಶ್ ಗೌಡ್ರು, ಸುಧಾಕರ್ ನಾಯ್ಕ್, ಅಕ್ಷಯ್ ಜಕ್ಕಣ್ಣನವರ್, ದೇವೇಂದ್ರ ನಾಯ್ಕ್, ದೇವರಾಜ್ ನಾಯ್ಕ್, ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಬನವಾಸಿ ಭಾಗದ ಹತ್ತು ಪಂಚಾಯಿತಿಗಳಲ್ಲಿ ಬಿಜೆಪಿ ಪಕ್ಷದಲ್ಲಿ ಸಕ್ರಿಯರಾಗಿದ್ದ ಸಾವಿರಾರು ಕಾರ್ಯಕರ್ತರು ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಾಯಿ ಗಾಂವ್ಕರ್, ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಸತೀಶ್ ನಾಯ್ಕ್, ಬ್ಲಾಕ್ ಅಧ್ಯಕ್ಷರಾದ ಸಿಪಿ ನಾಯ್ಕ್, ಪ್ರಮುಖರಾದ ವೆಂಕಟೇಶ್ ಹೆಗಡೆ ಹೊಸಬಾಳೆ, ಆರ್ಎಚ್ ನಾಯ್ಕ್, ಬಸವರಾಜ್ ದೊಡ್ಮನಿ, ಶಿವಾಜಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಶಿರಸಿ ನಗರದ ಎಲ್ಲ ಅಂಚೆ ಸಿಬ್ಬಂದಿಗಳಿಂದ ಲೋಕಸಭಾ ಚುನಾವಣೆಯ ಮತದಾನದ ಜಾಗೃತಿ ಅಭಿಯಾನ. ದಿನಾಂಕ ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಶಿರಸಿ ನಗರದ ಎಲ್ಲ ಅಂಚೆ ಸಿಬ್ಬಂದಿಗಳಿಂದ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮತದಾನದ ಜಾಗೃತಿ ಅಭಿಯಾನವನ್ನು ಮಾಡಲಾಯಿತು. ಅಭಿಯಾನದಲ್ಲಿ ಅಂಚೆ ಅಧೀಕ್ಷಕರಾದ Hoovappaji, post master S S Bhat, Sirsi taluk ಪಂಚಾಯತ್ನ ಮ್ಯಾನೇಜರ್ ಸುಬ್ರಾಯ್ ಭಟ್ ಹಾಗೂ ಎಲ್ಲ ಅಂಚೆ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಮತದಾನದಿಂದ ದೂರ ಉಳಿದು ಸೋಲಿಗೆ ಗೆಲ್ಲುತ್ತಿದೆ.
ರೈತರ ಬೆಳೆಗಳನ್ನು ಪರಿಶೀಲಿಸಿ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಐಎಎಸ್ ಅಧಿಕಾರಿ ಅಪರ್ಣಾ ರಮೇಶ್ ಅವರಿಗೆ ಮನವಿ. ರೈತರ ಬೆಳೆಗಳನ್ನು ಪರಿಶೀಲಿಸಿ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಬನವಾಸಿ ಪೂರ್ವ ಭಾಗದ ರೈತರು ಯುವರಾಜ್ ಗೌಡ ನೇತೃತ್ವದಲ್ಲಿ ಸಹಾಯ ಆಯುಕ್ತರಾದ ಐಎಎಸ್ ಅಧಿಕಾರಿ ಅಪರ್ಣಾ ರಮೇಶ್ ಅವರಿಗೆ ಮನವಿ ನೀಡಿದರು.
ಈಗ ನೋಟಿಸ್ ಇಶ್ಯೂ ಅಂದ್ರೆ ರೈತರು ತಗೊಂಡು.
ಕಟ್ಟೋದು ಮರುಪಾವತಿ ಮಾಡಿದೆ ಅಂದ್ರೆ ಈಗ ಕಟ್ಟುವ ಪರಿಸ್ಥಿತಿಯಲ್ಲಿ ಇಲ್ಲ ಮೇಡಮ್. ಕಳೆದ ವರ್ಷ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಇದೇ ಥರ ಬರ ಬಿದ್ದಾಗ ಮೇಡಮ್, ಆವತ್ತಿನಲ್ಲಿ ಸಾಲ ಮುಂದೆ ಹೋಗಿತ್ತು ಒಂದು ವರ್ಷ, ಅದನ್ನು ಪರಿವರ್ತನೆ ಮಾಡಿಕೊಟ್ಟಿದ್ರು. ಈ ಸರಿನೂ ಅನೇಕ ಸರಿ ಮನವಿ ಕಟ್ಟಿ ಇಲ್ಲಿವರೆಗೂ ಆಗಿಲ್ಲ. ತಾವು ಮೇಲಧಿಕಾರಿಗಳ ಮತ್ತು ಸರ್ಕಾರ ಗಮನಕ್ಕೆ ತಂದು ರೈತರು ಎಲ್ಲ ಬೆಳೆಗಳನ್ನು ಮೊದಲು ಪರಿಶೀಲನೆ ಮಾಡೋಂಥ ಒಂದು ವ್ಯವಸ್ಥೆ ಮಾಡೋದು.
ಪರಿಶೀಲನೆ ಮಾಡಕ್ಕೆ.
ರೈತರು ಭಾಳ ಚಿಂತಾಜನಕ ಪರಿಸ್ಥಿತಿಯಲ್ಲಿದ್ದಾರೆ ಮೇಡಮ್. ರೈತರು ಎಲ್ಲ ಧೈರ್ಯನ ಕಳ್ಕೊಂಡು.
ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಮಗೆ ಬರಗಾಲ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪೂರ್ತಿ ಬರಗಾಲ ಆಗಿದೆ ಸಂಪೂರ್ಣ. ಯಾವ ಅಧಿಕಾರಿಗಳು ಮಾತಾಡ್ತಾ ಇಲ್ಲ.
ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ವಿಭಾಗದ ಸಂಯೋಜಕರಾಗಿ ಶಿರಸಿಯ ನಾಗರಾಜ್ ನಾರ್ವೇಕರ್ ಮತ್ತು ಕಾಂಗ್ರೆಸ್ ಪಕ್ಷದ ಉತ್ತರ ಕನ್ನಡ ಜಿಲ್ಲೆಯ ಮಾಧ್ಯಮ ಸಂಯೋಜಕರಾಗಿ ಶ್ರೀಮತಿ ಜ್ಯೋತಿ ಪಾಟೀಲ್ ಆಯ್ಕೆ. ಒಬಿಸಿ ವಿಭಾಗಕ್ಕೆ ಸಂಬಂಧಿಸಿದಂತೆ ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ವಿಭಾಗದ ಸಂಯೋಜಕರಾದ ಶಿರಸಿಯ ನಾಗರಾಜ್ ನಾರ್ವೇಕರ್ ಅವರನ್ನು ಉತ್ತರ ಕನ್ನಡ ಜಿಲ್ಲೆ ಸೇರಿದಂತೆ ಶಿವಮೊಗ್ಗ, ಚಿಕ್ಕಮಗಳೂರು, ಉಡುಪಿ ಹಾಗೂ ದಕ್ಷಿಣ ಕನ್ನಡದ ವೀಕ್ಷಕರನ್ನಾಗಿ ನೇಮಕ ಮಾಡಲಾಗಿದೆ. ಎಐಸಿಸಿ ಹಿಂದುಳಿದ ವರ್ಗಗಳ ಅಧ್ಯಕ್ಷರಾದ ಕ್ಯಾಪ್ಟನ್ ಅಜಯ್ ಸಿಂಗ್ ನೇಮಕ ಮಾಡಿ ಆದೇಶ ಹೊರಡಿಸಿದ್ದಾರೆ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಉತ್ತರ ಕನ್ನಡ ಜಿಲ್ಲೆಯ ಮಾಧ್ಯಮ ಸಂಯೋಜಕರಾಗಿ ಶ್ರೀಮತಿ ಜ್ಯೋತಿ ಪಾಟೀಲ್ ಅವರನ್ನು ಆಯ್ಕೆ ಮಾಡಲಾಗಿದೆ. ಜ್ಯೋತಿ ಪಾಟೀಲ್ ಕಾಂಗ್ರೆಸ್ ಪಕ್ಷದ ಮಹಿಳಾ ವಿಭಾಗದ ಜಿಲ್ಲಾ ಕಾರ್ಯದರ್ಶಿಯಾಗಿ ಹಾಗೂ ವೃತ್ತಿಯಲ್ಲಿ ವಕೀಲರಾಗಿ ಸೇವೆ ಸಲ್ಲಿಸಿದ್ದಾರೆ.